ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನೋಡ್ರಿ, ನಾ ಕೆಲ್ಸಕ್ಕೆ ರಜೆ ಹಾಕಿ ಹೊಲಕ್ಕೆ ಹೊಂಟ್ಬಿಟ್ಟೇನಿ. ನಮ್ಮ ದೋಸ್ತನ ಅಂಗಡ್ಯಾಗ ಬಂದು ಒಂದು ಪುಗ್ಸೆಟಿ ಚೀಟ್ ತಿಂದ್ಬಿಟ್ಟ ನೋಡ್ರಿ. ಬಡಿ ಸೊಪ್ಪಿಂದ ಚೀಟ್ ತಿನ್ಕೊಂಡು ನಿಂತಿದ್ನಿ. ದೋಸ್ತ ಹೊಲಕ್ಕೆ ಹೊಂಟಾನ ಅನ್ನೋತ್ಲೆ ಅವಂದ ಗಾಡಿ ತೊಗೊಂಡು ಬಿಟ್ಟು ಬರಾಕ ಬಂದ ಬಿಟ್ಟ ನನ್ನ ಕೂಡ.
ಮುದ್ದೆಗೆ ಸಾರಿದೆ, ನಿದ್ದೆಗೆ ದಿಂಬಿದೆ ದೋಸ್ತಿ.
ಅಂತೇಳಿ ಹೊಲಕ್ಕೆ ಬಿಟ್ಟು ಹೋದಾರಿ ಹೊಳ್ಳಿ. ಈ ಹೊಲಕ್ಕೆ ಯಾಕೆ ಹೋಗ್ತಾನಂದ್ರೆ, ನಮ್ದು ಹೆಸರು ಹಾಕ್ಸಕ್ಕೆ ಮಿಷಿನ್ ಬರಾಕಂತೈತ್ರಿ. ನಮ್ಮ ಅಪ್ಪಾರು ಬೆಳಗ್ಗೆ ಹೋಗ್ಯಾರ ಹೊಲಕ್ಕೆ, ನಾ ಲೇಟಾಗಿ ಹೊಂಟೇನಿ. ಬರ್ರಿ ನೋಡು, ನಿನ್ನ ಮಿಷಿನ್ ಬಂದೈತನ ಇಲ್ಲೋ ಅಂತೇಳಿ ಅವಸರ ಮಾಡಿ ಹೊಂಟೇನಿ ರೀ. ಲೇಟ್ ಆಗೈತೆ ನಂದು ಹೊಲಕ್ಕೆ ಹೊಂಟ್ಬಿಟ್ಟೇನಿ ರೀ ಹೊಲಕ್ಕೆ.
ಹೋದ ಅಂತೇಳಿ.
ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾರು ಅವ್ವಾರು ಕುಂತು ಬಿಟ್ಟಾರ ಇಲ್ಲಿ. ನಮ್ಮ ಅಪ್ಪ, ಅತ್ತಿ, ಅವ್ವ ಎಲ್ಲರೂ ಅದಾರ ರೀ ಹೊಲ್ದಾಗ, ಅಮ್ಮಾರದು ಕೂಡಿ. ಇನ್ನು ಹೊಲ್ದಾಗ ಬಂದು ನೋಡ್ತೇನೆ, ಮಿಷಿನ್ ಬಂದೇ ಇಲ್ಲ ರೀ. ನಾ ಮಿಷಿನ್ ಬಂದೈತೆ ಅಂತೇಳಿ ಅವಸರ ಅವಸರ ಮಾಡಿ ಬಂದುಬಿಟ್ಟೆ ಹೊಲಕ್ಕೆ. ಮಿಷಿನ್ ಬಂದಿರ್ಕೆ ಇಲ್ಲ. ಇಲ್ಲಿ ಹೆಸರು ರಾಶಿ ರೆಡಿ ಆಗಿಬಿಟ್ಟೈತಿ, ಮಿಷಿನ್ ಇನ್ನೂ ಬಂದೇ ಇಲ್ಲ. ಮಿಷಿನ್ ಬರ್ತೈತಂತೆ ಮುಂಜಾನೆ 7 ಗಂಟೆಗೆ ಬಂದುಬಿಟ್ಟಾರೆ ನಮ್ಮ ಅಪ್ಪ ಅವ್ವ ಕೂಡ. ಇಲ್ಲಿ ನೋಡ್ರಿ, 12 ಆದರೂ ಮಿಷಿನ್ ಬರಕ್ಕೆ ತಯಾರಿಲ್ಲ. ಮತ್ತು ಮಿಷಿನ್ ಬರೋ ಮಟ್ಟ ಇಡೀ ಹೊಲ್ದಾಂದೆಲ್ಲ ಬೆಳೆ ಕೀಳಾಕತ್ರು ಮಿಷಿನ್ ಬರವಲ್ತು. ಇನ್ನು ಕಸ ಕೀಳಾಕೊಂಡ್ ಬಿಟ್ಟು ನೋಡ್ರಿ ಮಿಷಿನ್ ಬರೋ ಮಟ್ಟ ಅಂತೇಳಿ. ಒಟ್ಟು ಖಾಲಿ ಕುಂದ್ರಂಗಿಲ್ಲ ರೀ ಹೊಲಕ್ಕೆ ಬಂದ್ರಂದ್ರೆ. ಫುಲ್ ಶ್ರಮ ಪಡ್ತಿರ್ತಾರೆ, ಯಾಕಂದ್ರೆ ಅವ್ರು ರೈತರ ಮಗ ಅದಾರ. ನಾನು ಕೂಡ ಅವ್ರ ಮಗ, ರೈತರ ಮಗ ಅದೇನಿ. ರೈತಗೆ ಸಪೋರ್ಟ್ ಮಾಡಿರಿ, ರೈತನ ಮಗುಗೆ ಸಪೋರ್ಟ್ ಮಾಡಿರಿ. ನಮ್ಮ ಅವ್ವಾರು ನೋಡ್ರಿ, ಹೆಸರು ಹರಿದು ಮುಗೀತು. ಎಲ್ಲರೂ ಕೂಡ ತಂದು ಗುಂಪಿ ಇಡಾಕತ್ತಾರ. ಹೊಟ್ಟೆ ಹಸಿದು ಬಿಟ್ಟಿತ್ತು. ಇನ್ನೇನು ಊಟಕ್ಕೆ ಕೈ ಬಿಡೋ ವೇಳೆ ಆಗಿಬಿಟ್ಟಿತ್ತು. ಟೈಮ್ 12 ಗಂಟೆ ಆಗಿಬಿಟ್ಟೈತಿ. ಇನ್ನೂ ಕಸ ಕೀಳಾಕ ಕುಂತ ಬಿಟ್ಟಾರ ನಮ್ಮ ಅಪ್ಪಾರ, ಇನ್ನೂ ಕೀಳೋಣ ಅಂತೇಳಿ. ಮಿಷಿನ್ ಹಾದಿ ಕಾದು ಕಾದು ಸಾಕಾತ್ ನೋಡ್ರಿ. ಅದಕ್ಕೆ ಕಸ ಕೀಳಾಕ ಕುಂತ ಬಿಟ್ಟೇವ್ರಿ. ಕಸ ಕೀಳೋದು ರಗಡ ಆಗತ್ತೆ ಬಿಡುತ್ತೆ, ಬಿಸಿಲು ಹತ್ತಿ ಬಿಟ್ಟೈತೆ ರೀ. ಕೈಲಾರು ಒಂದು ಗಜ್ಜು ನೀರು ಕುಡಿಯಾಕ ಅಂತೇಳಿ ಬಂದು ಕುಂತೀವಿ ರೀ ಮ್ಯಾರಿಗೆ. ನೀರು ಕುಡ್ದು ಮತ್ತೆ ಕೀಳಾಕ ಚಾಲೂ ಮಾಡೀವಿ ರೀ. ಬಿಸಿಲೆಲ್ಲ ಜಗ್ಗಿ ಐತ್ರಿ. ಹೊಲಕ್ಕೆ ಬಂದ್ರೆ ಮತ್ತೆ ಏನಾರು ಮಾಡಬೇಕಲ್ರಿ. ಅದಕ್ಕೆ ಹೊಟ್ಟೆ ಹಸಿದು ಬಿಟ್ಟೈತೆ. ಎಲ್ಲರೂ ಕೂಡ ಜಬಕ್ ಜಬಕ್ ಅಂತೇಳಿ ಊಟ ಮಾಡಕ್ಕೆ ಕುಂತ್ಬಿಟ್ಟಿವ್ರಿ. ಹೊಲ್ದಾಗ ಊಟ ಮಾಡೋದಂದ್ರೆ ಭಾಳ ರುಚಿ ನೋಡ್ರಿ ಊಟ. ಫೈವ್ ಸ್ಟಾರ್ ಹೋಟೆಲ್ನಾಗ ಕುಂತ್ರೂ ಅಷ್ಟು ರುಚಿ ಊಟ ಸಿಗಂಗಿಲ್ಲ.
ಹೊಲ್ದಾಗ ಊಟ ಮಾಡೋದು.
ಒಂದು ಭಾಳ ಮಜಾ ರೀ. ಖಾರ ಎಣ್ಣೆ ರೊಟ್ಟಿ ತಿಂದ್ಬಿಟ್ರೆ ಮಸ್ತ್ ಮಜಾ ರೀ. ಊಟ ಮಾಡೋ ಹೊತ್ನ್ಯಾಗ ಟ್ಯಾಕ್ಟರ್ ಬಂದ ಬಿಡ್ತು ನೋಡ್ರಿ ದಾರಿ ಕಾದು ಕಾದು ಈಗ.
ಬಂದ ನೋಡಮ್ಮ, ಬಂದ ನೋಡಮ್ಮ, ನಮ್ಮ ಕಂಬ ಈ ಕದಂಬ ಬಂದ ನೋಡಮ್ಮ.
ತಿನ್ನೇನು ಎಷ್ಟು ನಮ್ಮನ್ನು 2 ತಾಸು ಕಾಯ್ಸ್ಯಾನ ಅಂತೇಳಿ ನಾವು ಅವನು ಅರ್ಧ ತಾಸು ಕಾಯ್ಸೇ ಬಿಟ್ಟೇವಿ ರೀ. ಊಟ ಮಾಡಿ ದೌಡ್ ಹೇಳೇ ಇಲ್ಲ, ಊಟ ಮಾಡಾಕತ್ ಬಿಟ್ಟಿದ್ವಿ. ಮತ್ತು ಇನ್ನೇನು ಲೇಟ್ ಆದ್ರೆ ನಮ್ಗೆ ಲೇಟ್ ಆಗತ್ತೆ ಅಂತೇಳಿ ಬಡ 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 ಹಸಿ ಮನೆ ಹಾಸಿ ಮದುಮಗಳನ್ನ ಸ್ವಾಗತ ಮಾಡ್ದಂಗೆ ಸ್ವಾಗತ ಮಾಡೀವಿ ನೋಡ್ರಿ.
ಬಡ ಬಡ ಹಸಿ ಮ್ಯಾಲೆ ಕರೆಕ್ಟ್ ಅದನ್ನು ಕುಂದಿರ್ಸಿ ಕ್ಯಾಸ ಮಿಷಿನ್ ಚಾಲೂ ಮಾಡಿ ಡಗ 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 ಚಾಲೂ ಮಾಡಿ ಬಿಟ್ರು ಮಿಷಿನ್. ಬರೋಬ್ಬರಿ ಅರ್ಧ ತಾಸ್ನ್ಯಾಗ ಅಂದ್ರೆ ಎಲ್ಲ ಚೊಕ್ ಮಾಡಿಬಿಟ್ಟಾರೆ. ಬರೋದ 2 ಗಂಟೆಗೆ ಬಂದಾರ್ರಿ ಮಿಷಿನರ್. ನಾವು ಹೋಗಿ ಒಂದು ಮುಂಜಾನೆಗೆ ಕುಂತ್ಬಿಟ್ಟಿವ್ರಿ ಹೊಲ್ದಾಗ. ಅಂತೂ ಇಂತೂ ಹಾಕಿರ. 6 ತಿಂಗಳು ಶ್ರಮ ನೋಡ್ರಿ ರೈತಂದು. ಏನು ಮಾಡ್ಬೇಕ್ರಿ ರೈತ ಹಿಂಗಾದ್ರೆ ಮುಂದೆ ಬಾಳೆ ರೈತಂದು ಭಾಳ ವಜ್ಜೆ ಐತಿ ನೋಡ್ರಿ ಬಾಳೆ. 6 ತಿಂಗಳದ್ದು ಶ್ರಮ ನೋಡ್ರಿ ಏಟಾಗೈತಿ. ಬರೀ 3 ಪಾಕೆಟ್ ಆಗ್ಯಾವ್ರಿ ಹೆಸರು. 6 ತಿಂಗಳು 3 ಪಾಕೆಟ್ ಅಂದ್ರೆ ಬರೀ 2 ಕ್ವಿಂಟಲ್ ಆಕ್ಕವ್ರಿ ಅವು. ದೊಡ್ಡ ದೊಡ್ಡ ನೌಕರಿದಾರಿಗೆ ತಿಂಗಳ 30-40,000 ರೂಪಾಯಿ ಹಂಗೆ ಪಗಾರ ಐತ್ರಿ. ರೈತಗೆ ತಿಂಗಳ 10,000 ರೂಪಾಯಿ ಪಗಾರನೂ ಇಲ್ಲರಿ. ಆದರೂ ರೈತ ಎಲ್ಲರಿಗೆ ಅನ್ನ ಹಾಕ್ತಾನೆ ರೀ. ನೋಡ್ರಿ ಎಲ್ಲ ಮುಗೀತು ಹಾಕೋದು. ಬಡ ಬಡ ಟ್ಯಾಕ್ಟರ್ನ ಕಳಿಸ್ಕೊಟ್ಟಿವಿ ನೋಡ್ರಿ ಮದುಮಗಳನ್ನ ಗಂಡ ಮನೆಗೆ.
ಓಟ್ ಬತ್ತೀಯಾ? ಟಾಟಾ.
ಅಪ್ಪ ಎಲ್ಲೂ ನೋಡ್ದಂಗಿಲ್ಲ.
ಓಟ್ ಬಾ.
ಕಳಿಸಿ ಕಾಸ ಎಲ್ಲ ಅವ್ನು ತೂರು ಗೀರು ಅವ್ನು 2 ಸಲ ತೂರಿವ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತೂರೋದಾಗ್ಬಿಡ್ತು ರೀ. ಭಾಳ ಹೊಟ್ಟು ಮಿಕ್ಸ್ ಆಗಿಬಿಟ್ಟೈತ್ರಿ ಅದ್ರಾಗ. ಇದೆಲ್ಲ ಮಾಡಿ ಹೊಟ್ಟೆ ಹಸಿದು ಬಿಟ್ಟೈತ್ರಿ. ಮತ್ತು ಮುಂಜಾನೆ ಉಳ್ದಿದ್ದೆಲ್ಲ ಜಬಕ್ ಜಬಕ್ ಅಂತೇಳಿ ತಿಂದು ಕ್ಯಾಸ ಹೊಲ್ದಾಗ ಎಷ್ಟು ಸಲ ಉಂಡ್ರು ಹೊಟ್ಟೆ ತುಂಬಂಗಿಲ್ಲ ನೋಡ್ರಿ. ಯಾಕಂದ್ರೆ ಹೊಲ್ದಾಗ ರುಚಿ ಹಂಗೆ ಇರ್ತೈತೆ ರೀ. ಮನ್ಯಾಗ ನೀವು ಒಂದೇ ಸಲಕ್ಕೆ ಹೊಟ್ಟೆ ತುಂಬಿಡ್ತೈತೆ ರೀ. ಹೊಲ್ದಾಗ 10 ಸಲ ಉಂಡ್ರೂ ಹೊಟ್ಟೆ ತುಂಬಂಗಿಲ್ಲ. ಹೊಲ್ದಾಗ ಊಟ ಉಂಡ್ರನ ಭಾಳ ರುಚಿ ನೋಡ್ರಿ. ನೀವು ಫೈವ್ ಸ್ಟಾರ್ ಹೋಟೆಲ್ನಾಗ ಉಂಡ್ರು ಹೊಟ್ಟೆ ತುಂಬಂಗಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ನೋಡ್ರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಮುಖ್ಯ ಐತ್ರಿ. ಸಪೋರ್ಟ್ ಮಾಡಿರಿ. ಜೈ ರೈತ ಅಂತ ಕಮೆಂಟ್.